ಚಿತ್ರರಂಗ ಚಿತ್ರ ಇವ್ರನ್ನ ಹಾಕೊಂಡು ಚಿತ್ರ ಮಾಡಿದವ್ರಿಗೆ ಅನ್ಯಾಯ ಆಗುತ್ತಲ್ಲ. ನಾಳೆ ನಾವು ಕರ್ನಾಟಕದ ಬಿಡ್ತೀವ? ನಾವು ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೂ ಕರ್ನಾಟಕದೊಳಗೆ ಸರ್ಕಾರ ಮತ್ತು ಫಿಲ್ಮ್ ಚೇಂಬರ್ದವ್ರ ಜೊತೆಗೂ ನಾನು ಮಾತಾಡಿದ್ದೀನಿ. ಯಾವುದೇ ಕಾರಣಕ್ಕೂ ನಾವು ಚಲನಚಿತ್ರ ಇವ್ರದ್ದು ಏನೋ ಕಮಲ್ ಹಾಸನ್ ಚಿತ್ರವನ್ನು ಬಿಡುಗಡೆ ಮಾಡೋಕ್ಕೆ ಅವಕಾಶವನ್ನು ಮಾಡಿ ಕೊಡೋದಿಲ್ಲ.
ಸರ್, 2 ದಿನ ಡೆಡ್ಲೈನ್ ಇತ್ತು, ಆದರೂ ನಾಳೆ
ಆಯಿತು, ಈಗ ಆಯಿತು, ಮಾಡ್ತೀವಿ. ಇವತ್ತು ಇರಲಿ, ಇನ್ನೂ ನೋಡೋಣ, ಇನ್ನೂ ಟೈಮ್ ಇದೆ. ಆದರೆ ಒಂದಂತೂ ಸತ್ಯ, ಕನ್ನಡದ ವಿಚಾರದೊಳಗೆ ಯಾರೇ ಪರಭಾಷೆ ನಟರು ಬಂದು ಇಂಥ ದಿಮಾಕದ ಮಾತನ್ನು ಮಾತಾಡಿದರೆ ನಾವು ಕೇಳೋದಿಲ್ಲ. ಕನ್ನಡಿಗರು ಯಾವುದೇ ಕಾರಣಕ್ಕೂ, ಕನ್ನಡಿಗರಿಗೆ ಸ್ವಾಭಿಮಾನ ಇದೆ, ಕನ್ನಡದ ಸ್ವಾಭಿಮಾನ ಇದೆ. ನಮ್ಮ ಕನ್ನಡಿಗರು ಇದನ್ನು ನಾವು ಸಹಿಸ್ಕೊಳಂಗಿಲ್ಲ.
ಸರ್, ಈಗ ಸ್ಪೆಷಲ್ ಇದಕ್ಕೆ ವಿಶೇಷ ಕಾನೂನನ್ನು ತರ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ ಅಂತ.
ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ತಿದ್ದೀವಿ. ಇದೆಲ್ಲ ಮುಗಿಲಿ, ಮೀಟಿಂಗ್ ಆದಮೇಲೆ CM ಸಾಹೇಬ್ರ ಜೊತೆ ಚರ್ಚೆ ಮಾಡಿ ಅದನ್ನು ನಿರ್ಧಾರವನ್ನು ಹೇಳ್ತೀವಿ. ನೀವು ಅದಕ್ಕೆ ನಾನು ಈಗಾಗಲೇ ಆ ವೇದಿಕೆ ಮೇಲೆ ಇದ್ದದ್ನೊಳಗೇ ನಾನು ಅವ್ರಿಗೆ ಮಾತಾಡಿದ್ದೀನಿ. ಯಾವುದೋ ಒಂದು ಮಾಧ್ಯಮ ಪ್ರೈವೇಟ್ ವೇದಿಕೆ ಮೇಲೆ ಕಾರ್ಯಕ್ರಮದೊಳಗೆ ನಾನು ಅವ್ರ ಜೊತೆಗೆ ಇದ್ದದ್ನಾಗ ನಾನು ಹೇಳಿದ್ದೀನಿ, ಅವರು ಹಿರಿಯ ನಟರು, ಶಿವರಾಜ್ ಕುಮಾರ್ ಬಗ್ಗೆ ನಮಗೂ ಭಾಳ ಗೌರವವಿದೆ. ಹಿರಿಯ ನಟರು ನಿಜವಾಗಲೂ ಇವರು ಅವ್ರಿಗೆ ಕಮಲ್ ಹಾಸನ್ರ ಬಗ್ಗೆ ಗೌರವ ಇದ್ದರೆ ಇರಲಿ, ತಪ್ಪೇನಲ್ಲ. ಆದರೆ ದೊಡ್ಡ ನಟರು ಮತ್ತೊಂದು ಅನ್ನೋದಕ್ಕಿಂತ ಮೊದಲು ನಮ್ಮ ಭಾಷೆದ ವಿಚಾರ ಬಂದದ್ನಾಗ ನಾವು ಯಾರನ್ನೂ ಕೇಳುವಂಥ ಪ್ರಶ್ನೆ ಇಲ್ಲ. ಕ್ಷಮೆ ಕೇಳಲಿಲ್ಲ ಅಂದರೆ ಇದನ್ನು ಸಿನಿಮಾನು ಬ್ಯಾನ್ ಮಾಡುವಂಥ ಕೆಲಸ ಆಗುತ್ತೆ. ಅದ್ರ ಜೊತೆಗೆ ಮುಖ್ಯಮಂತ್ರಿಗಳ ಜೊತೆಗೂ ಚರ್ಚೆಯನ್ನು ಮಾಡ್ತೀನಿ.